ಅಧ್ಯಕ್ಷರೇ, 2024ನೇ ಸಾಲಿನ ಕರ್ನಾಟಕ ಸಿನಿ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕ್ಷೇಮಾಭಿವೃದ್ಧಿಯ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಯಾವುದು ನೆಕ್ಸ್ಟ್ ಇದೆ next last bill, last bill.
ಸರ್, ಇದು ಸಿನಿ ವರ್ಕರ್ಸ್ ಅಂತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯ ವಿಶೇಷವಾಗಿ 1931ನಲ್ಲಿ ನಾನ್ ಟಾಕಿ ಮೂವಿ ಮೃಚ್ಛಕಟಿಕ ಅಂತ ಮೂವಿ ಪ್ರಾರಂಭ ಆಗಿ, ಅದಾದ ನಂತರ 1934ನೇ ಇಸ್ವಿನಲ್ಲಿ ಟಾಕಿ ಮೂವಿ ಅಂತ ಹೇಳಿ ನಾವೇನು ಹೇಳ್ತೀವಿ, ಸತಿ ಸುಲೋಚನಾ ಪ್ರಾರಂಭ ಆಗಿ 100 ವರ್ಷಕ್ಕಿಂತ ಸ್ವಲ್ಪ ವರ್ಷದಲ್ಲಿ ಕಾಲಿಡ್ತಾ ಇದ್ದೀವಿ. ಈ ಸಿನಿ ಇಂಡಸ್ಟ್ರಿನಲ್ಲಿ ಬಹಳಷ್ಟು ಜನ ಅನ್ಆರ್ಗನೈಸ್ ವರ್ಕರ್ ಬಹಳ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ನಾನು ಕಳೆದ ಬಾರಿ ಸಚಿವನಿದ್ದ ಸಂದರ್ಭದಲ್ಲಿ senior cine especially economically viable ಇರ್ತಕ್ಕಂಥ ಕೆಲವರು ಆರ್ಟಿಸ್ಟ್ಗಳಿದ್ದಾರೆ. ಕೆಲವರು ಪಾಪ ಸೈಡ್ ಆರ್ಟಿಸ್ಟ್ಗಳಿಗೆ ಅವು ಯಾವುದೇ ರೀತಿ ಇದ್ದಂಥ ಅವ್ರಿಗೆ ಎಕನಾಮಿಕಲಿ ವಯಬಿಲಿಟಿ ಇರೋದಿಲ್ಲ. ಅದ್ರ ಜೊತೆಗೆ ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಸೈಡ್ ಡಾನ್ಸರ್ಸ್ ಆಗಿರ್ಬೋದು, ವರ್ಕರ್ಸ್ ಆಗಿರ್ಬೋದು, ಫಿಲಿಂ ಇಂಡಸ್ಟ್ರಿ ಇರ್ತಕ್ಕಂಥ ರಿಲೇಟೆಡ್ ಇರ್ತಕ್ಕಂಥ ಏನು ಸಿನಿ ವರ್ಕರ್ಸ್ ಇದ್ದಾರೆ, ಅವರಿಗೆ ಬಹಳಷ್ಟು ಜನಕ್ಕೆ ಅನಾನುಕೂಲ ಇರ್ತಕ್ಕಂಥ ವಾತಾವರಣ ಇಡೀ ಭಾರತ ದೇಶದಲ್ಲಿದೆ. ಯಾಕಂತಂದ್ರೆ we are a 2.2 billion ticket buyers industry ಇರ್ತಕ್ಕಂಥದ್ದು. ವರ್ಷದಲ್ಲಿ ಸುಮಾರು 1000ಕ್ಕೂ ಹೆಚ್ಚು ಮೂವಿ, ಇಡೀ ಪ್ರಪಂಚದಲ್ಲಿ ಹೆಚ್ಚು ಮೂವಿ ಮಾಡ್ತಕ್ಕಂಥದ್ದು ಯಾವುದೇ ದೇಶ ಇದೆ, ನಮ್ಮ ಕರ್ನಾಟಕ, ನಮ್ಮ ಭಾರತ ದೇಶ ಇದೆ. ವಿಶೇಷವಾಗಿ ನಮ್ಮ ದೇಶದಲ್ಲಿ ಸುಮಾರು ಒಂದು 10,000 ಥಿಯೇಟರ್ ಇರ್ಬೋದು ಸಭಾಧ್ಯಕ್ಷರೇ. ಅದರಲ್ಲಿ ಸೌತ್ ಇಂಡಿಯಾದಲ್ಲೇ ಬಹಳಷ್ಟು ಥಿಯೇಟರ್ಸ್ ಇದೆ. 2018ನೇ ಇಸ್ವಿಯಲ್ಲಿ ಸುಮಾರು 224 ಪಿಕ್ಚರ್ ಮಾಡಿರ್ತಕ್ಕಂಥದ್ದು ಕನ್ನಡ ಇಂಡಸ್ಟ್ರಿ ಆಗಿದೆ. ಹಂಗಾಗಿ ಕನ್ನಡ ಇಂಡಸ್ಟ್ರಿನ ಬೆಳಿಬೇಕು, ಅದ್ರ ಜೊತೆಗೆ ಇರ್ತಕ್ಕಂಥ ಇವರೇನಿದ್ದಾರೆ ಅನ್ಆರ್ಗನೈಸ್ ಸೆಕ್ಟರ್ ಇದ್ದಾರೆ, ಇವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಬಿಲ್ ತಂದಿರತಕ್ಕಂಥದ್ದು. ಆನ್ ಎವ್ರಿ ಟಿಕೆಟ್ ಬೈಯರಿಗೆ we are charging 1% minimum, 2% maximum ಇದೆ. ಅವರಿಗೂ ಜಾಸ್ತಿ ಹೊರೆ ಆಗೋದಿಲ್ಲ. ಅದ್ರ ಜೊತೆಗೆ ಸರ್ಕಾರದ ಕೂಡ ನಾವು ದುಡ್ಡು ಅವರಿಗೆ ಜೋಡಿಸಿ ಈ ದುಡ್ಡನ್ನ ಏನು ಸಂಗ್ರಹ ಆಗುತ್ತೆ ಇವರಿಗೆ ಮುಂದೆ ಬರ್ತಕ್ಕಂಥ ಇವರಿಗೆ ವೆಲ್ಫೇರ್ ಮಾಡ್ತಕ್ಕಂಥದ್ದು ಒಂದು ಬಿಲ್ ತಂದಿದ್ದೀವಿ. ಅದಕ್ಕೆ ತಮ್ಮ ಮುಂದೆ ಇದೆ, ದಯವಿಟ್ಟು ಇದಕ್ಕೆ ತಾವೆಲ್ಲ ಸಹಕಾರ ನೀಡಬೇಕು, ಒಪ್ಪಿಗೆ ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಈ ರಾಜ್ಯದಲ್ಲಿನ ಸಿನಿ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿಯನ್ನು ಕಲ್ಪಿಸುವ ಹಣಕಾಸು ಯೋಜನಾ ನಿಧಿಯನ್ನು ಸ್ಥಾಪಿಸುವುದು. It's a welcome, ಇದು ಮಾಡ್ಬೇಕಿದು. ಅರೆ, ನಿಧಿ ಎಷ್ಟು ಅಮೌಂಟ್ ಇಡ್ತೀರಾ? ಅಲ್ಲ, 1% ಆನ್ the ticket. ನಿಮ್ದೇನೋ ಒಂದು ಐಡಿಯಾ ಇದೆಯಾ? ಇಷ್ಟೊಂದು ಕಾರ್ಪಸ್ ಫಂಡ್ ಅಂತ ಇದೆ, ಯಾವ ರೀತಿ ವೆಲ್ಫೇರ್ ಕೊಡ್ತೀರಾ ನೀವು? ಅವ್ರಿಗೆ ಆರೋಗ್ಯಕ್ಕೆ ತೊಂದರೆ ಕೊಟ್ಟಾಗ ಬಂದಾಗ ಮಾಡ್ತೀರೋ ಅಥವಾ ಅಕಸ್ಮಾತ್ ಏನಾದ್ರು ಜೀವನಕ್ಕೆ ತೊಂದರೆ ಆದಾಗ ಮಾಡ್ತೀರೋ? ಇದು ಒಂದು ಭಾಗ. ಎರಡನೇದು, ಇದಾಗ್ಲೇ ಇದು ಮಾಡ್ಬೇಕಾಗಿತ್ತು. ಬಹಳಷ್ಟು ಜನ ಹೊರಗಡೆಯಿಂದ ಗ್ಲಾಮರಸ್ ಕಾಣ್ತದೆ ಅದು, ಆ ಒಳಗಡೆ ಇರೋರ್ ಕಷ್ಟ ನಮ್ಗೆ ಗೊತ್ತಿದೆ, ಅದೇನೇನು ಆಗ್ತಾ ಇದ್ದಾರೆ ಅಂತ. ಸೊ ಇದನ್ನ ನಾನು ಸ್ವಾಗತ ಮಾಡ್ತಾ ಇದಕ್ಕೆ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡಬೇಕು. ಎರಡನೇದು, ಇದೇ ಸಂದರ್ಭದಲ್ಲಿ ಈ ಸ್ವಿಗ್ಗಿ, ಝೊಮ್ಯಾಟೊ ಈ ವರ್ಕರ್ಸ್ ಅನ್ನಿದ್ದಾರೆ, ಜಿಗ್ ವರ್ಕರ್ಸ್ ಅಂತ ನಾವೇನಂತೀವಿ, ಅವ್ರ ಬಗ್ಗೆ ಅವ್ರಿಗೂ ಕೂಡ ಒಂದು ಸೇವಾ ಭದ್ರತೆ ತರಬೇಕು. ಯಾಕಂದ್ರೆ ಅವ್ರ ಪರಿಸ್ಥಿತಿ ಬಹಳ ಕಷ್ಟ ಇದೆ. ಆ ಮಳೆನಲ್ಲಿ, ಆ ಟ್ರಾಫಿಕ್ ಅಲ್ಲಿ ಜೀವ ಭಯ ಕಳ್ಕೊಂಡು ಅದು ಇಷ್ಟು ನಿಮಿಷದಲ್ಲಿ ಬರದೇ ಇದ್ರೆ ಅದು ರಿಜೆಕ್ಟ್ ಮಾಡ್ತಾರೆ ಅಂತ ಅನ್ಸ್ಕೊಂಡು ಆ ರೀತಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಓದ್ದವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಸೇವಾ ಭದ್ರತೆ ತರ್ತೀವಿ, ಒಂದು ಬಿಲ್ ತರ್ತೀವಿ ಅಂತ ನಾನು ಮಾಧ್ಯಮದಲ್ಲಿ ಓದಿದ್ದೆ. ಆ ಬಿಲ್ದು ಸ್ಟೇಟಸ್ ಏನಿದೆ, ಅವ್ರಿಗೂ ಕೂಡ ಏನೋ ಸೇವಾ ಭದ್ರತೆ ಕೊಡೋದು ಒಂದು ಪ್ರಯತ್ನ ನಡೀತಾ ಇದೆಯಾ ಅಂತ, ಮತ್ತೆ ಈ ನಿಧಿ ಬಗ್ಗೆ ಸ್ವಲ್ಪ ವಿವರ ಕೊಡಿ.
ಮುಗಿಸ್ಬಿಡ್ತೀನಿ. ಈಗ ನೀವು ಟಿಕೆಟ್ ಮೇಲೆ 1ರಿಂದ 2% ಅಂತ ಹೇಳಿದ್ರಿ. ಅದಕ್ಕೆ ಸರ್ಕಾರದ್ದು ಜೋಡಿಸ್ತೀವಿ ಅಂದ್ರೆ ಸರ್ಕಾರದ ಎಷ್ಟು ಜೋಡಿಸ್ತೀರಿ, ಎಷ್ಟು ಪರ್ಸೆಂಟು ಅಂತೇಳಿ ಹೇಳಿ ಕ್ಲಾರಿಟಿ ಇಲ್ಲ. ಮತ್ತೆ ಸುರೇಶ್ ಕುಮಾರ್ ಅವ್ರಿಗೆ ಕೇಳಿದ್ರು, ನಾನು ಅದನ್ನ ಮತ್ತೆ ಚರವಣೆ ಮಾಡ್ಲಿಕ್ಕೆ ಹೋಗಲ್ಲ, ಯಾವ ರೀತಿ ಅವ್ರಿಗೆ ಕೊಡ್ತೀರಿ ಅಂತ. ಖಂಡಿತವಾಗಿಯೂ ಇದು ಸ್ವಾಗತಾರ್ಹವಾದಂಥ ಬಿಲ್ಲು. ನಮ್ಮ ಸರ್ಕಾರ ಇದ್ದಾಗಲೂ ಕೂಡ ಇದು ಚರ್ಚೆ ಆಗಿತ್ತು. ಇದು ನೀವು ತಂದಿದ್ದೀರಿ, ನಾವು ಒಪ್ಪಿಗೆ ಕೊಡಬೇಕಾಗತ್ತೆ. ಬಡವರು, ಆ ಕಾರ್ಯಕರ್ತರು ಮಾಡುವಂಥ ಕೆಲಸ ಇವೆಲ್ಲವೂ ಕೂಡ ನಮಗೆ ಅರಿವಿದೆ. ಖಂಡಿತವಾಗೂ ಒಳ್ಳೇದಾಗ್ಲಿ, ಒಳ್ಳೆ ರೀತಿಯಿಂದ ಅವರಿಗೆ ಕಲ್ಯಾಣಕಾರಿ ಕಾರ್ಯಕ್ರಮಗಳು ನಡೀಬೇಕು.
ಅಧ್ಯಕ್ಷರೇ, ಅಧ್ಯಕ್ಷರೇ, ನಮ್ಮ ಕೈಗೆ ಬಿಲ್ಲೇ ಸೇರ್ಲಿಲ್ಲ ಅಧ್ಯಕ್ಷ. ಕೂಡ ನೀವು ಮಂಡನೆ ಮಾಡಿದಾಗ ನಮ್ಗೆ ಸಿಕ್ಕದೇ ಇಲ್ಲ. ನಾವು ಕರೆಸಿದ್ರೆ ಮಾತ್ರ ಬಿಲ್ ನಮ್ಮನ್ನ ತಗೊಂಡ್ ಬಂದು ಕೊಡ್ತಾರೆ. ನಾವು ಹೇಗೆ ನೋಡೋದು, ಏನ್ ಮಾತಾಡೋದು?
ಅಲ್ಲ, ಯಾಕೆ ಉತ್ತರನೂ ಮಾನ್ಯ ಅಧ್ಯಕ್ಷರೇ, ಉತ್ತರ ಕೊಡಲ್ಲ.
ವಿರೋಧ ಪಕ್ಷದವ್ರಿಗೆ ಫಸ್ಟ್ ಕೊಡ್ತಾ ಇದೀರಾ, ಅದು ಒಳ್ಳೇದು. ಬಟ್ ನಮಗೂ ಕೂಡ ಕೊಡ್ಬೇಕಲ್ಲ, ನಮ್ಗೇನ್ ಗೊತ್ತು, ಏನ್
ಅಧ್ಯಕ್ಷರೇ, ಅಲ್ಲ, ಉತ್ತರನೂ ಕೊಡಲ್ಲ, ಬಿಲ್ಲು ಕೊಡಲ್ಲ, ನಮ್ಗೆ ಹೆಂಗ್ ತಿಳ್ಕೋಬೇಕು ಏನ್ ಬಿಲ್ ಆಗ್ತಾ ಇದೆ?
ಆಯ್ತು, ಒಂದ್ ನಿಮಿಷ. ನಿಮ್ಮ ಎಜೆಂಡಾ ನಿನ್ನೆ ರಾತ್ರಿ ನೋಡ್ದಿದ್ರ ತೆಗೆದು ನಿಮ್ಗೊಂದು ಕವರ್ ಬರ್ತದೆ, ಗೊತ್ತಾಯ್ತಾ ಎಜೆಂಡಾ? ಅದು ಫಸ್ಟ್ ನೋಡಿ, ಮತ್ತೆ ಇಲ್ಲಿ ಬಂದಿದೆಲ್ಲ ಹೇಳಿ.
ಕೊಡೋದೇ ಇಲ್ಲ. ಬನ್ನಿ,
ಅದಲ್ಲಿ ಬರದಿದ್ರೆ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಈ ಬಿಲ್ಲನ್ನ ನಾವು ಕೂಡ ಸ್ವಾಗತ ಮಾಡ್ತೇವೆ. ಆದ್ರೆ ಒಂದು ಕ್ಲಾರಿಫಿಕೇಶನ್, ಕೇವಲ ಸಿನಿ ಇವರಷ್ಟೇ ಟೆಕ್ನಿಷಿಯನ್ಸ್ ಅಷ್ಟೇನೋ ಅಥವಾ ಬೇರೆ ಬೇರೆ ಕಲಾವಿದರದಾರಲ್ಲ ಅವರು ಎಲ್ಲ ಅಂದ್ರೆ ಸಂಗೀತಕಾರ ಇರ್ತಾರೆ, ನಾಟಕಕಾರ ಇರ್ತಾರ, ಚಿತ್ರಕಾರ ಇರ್ತಾರ, ಇವ್ರನ್ನೂ ಎಲ್ಲಾರನ್ನ ಕವರ್ ಮಾಡ್ತಿರೋ ಅಥವಾ ಕೇವಲ ಫಿಲ್ಮ್ ಲೈನಿಗೆ ಇದ್ದವ್ರನ್ನ ಕಲೆಕ್ಟ್ ಇದು ಮಾಡ್ತಿರೋ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಬಿಲ್ನ ನಾವು ಕೂಡ ಸ್ವಾಗತ ಮಾಡ್ತಾ, ಇದೊಂದು ಅವಶ್ಯಕತೆವಾದಂಥ ಬಿಲ್ನ ತಂದಿದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ಗೌರವಿಸ್ತಾ, ಜೊತೆಗೆ ಇಲ್ಲಿ ಕಲಾವಿದರು ಅಂದ್ರೆ ಬರೀ ಅವರೇ ಅಲ್ಲ, ಅದರಲ್ಲಿ ನಾನಾ ರೀತಿ ಕಲಾವಿದರು ಇದ್ದಾರೆ. ಅದರಲ್ಲಿ ಲೈಟ್ ಮ್ಯಾನ್ ಇಂದ ಹಿಡಿದು 500 ರೂಪಾಯಿಗೆ, 1000 ರೂಪಾಯಿಗೆಲ್ಲ ಕೂಲಿಗೆ ಎಲ್ಲೆಲ್ಲಿಂದನೋ ಬಂದು ಇಲ್ಲಿ ಒಡಿಸ್ಕೊಂಡು ಬರೀ ಸ್ಟಂಟ್ ಮಾಸ್ಟರ್ಗಳ ಕಡೆಯಿಂದ ಎಲ್ಲ ಕೂಡ ಇದ್ದಾರೆ. ದಯಮಾಡಿ ಅವರೆಲ್ಲರಿಗೂ ಕೂಡ ಕಲಾವಿದರು ಅಂದ್ರೆ ಹಾಡು ಹೇಳೋರಿಂದ ಹಿಡಿದು ಡ್ಯಾನ್ಸರ್ಸ್ ಎಲ್ಲ ಕೂಡ ನಮ್ಮ ಸಚಿವರಿಗೆ ತುಂಬಾ ಚೆನ್ನಾಗಿ ಗೊತ್ತು ಇದ್ರ ಬಗ್ಗೆ. ಹಾಗಾಗಿ ಅವರೆಲ್ಲರಿಗೂ ಬಿಲ್ ತಂದಿರ್ತಕ್ಕಂಥದ್ದು ಗೌರವ ಅವರ ನಮಗೂ ಅವ್ರಿಗೂ ಗೊತ್ತು ಪರ್ಸನಲ್.
ಅಧ್ಯಕ್ಷರೇ,
ನಾಟಕ ಆಡೋರು ಕಲಾವಿದರನ್ನು ತಗೋಬೇಕಾಗುತ್ತೆ.
ಇದನ್ನ ನಾವೆಲ್ಲರೂ ಕೂಡ ಬೆಂಬಲಿಸಿ ಈ ಬಿಲ್ನ ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ, ಮತ್ತೆ ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅವ್ರ ಮಕ್ಕಳು ಅವ್ರ ಶೋಚನೀಯ ಪರಿಸ್ಥಿತಿ. ಒಂದೇ ಒಂದು ಉದಾಹರಣೆ ನಾನು ಕೊಡ್ತೀನಿ ಅಧ್ಯಕ್ಷರೇ. ಒಂದ್ಸಲಿ MP Shankar ಅವರು ಒಂದು, ನಾನು ಸಿ ಅಶ್ವಥ್ ಅವ್ರನ್ನ ಇವ್ರನ್ನೆಲ್ಲರನ್ನು ಕೂಡ ಕನ್ನಡವೇ ಸತ್ಯ ಅಂತ ಒಂದು ಕಾರ್ಯಕ್ರಮ ಮಾಡಿ ನಮ್ಮೂರಿಗೆ ಕರೆಸ್ದೆ. ಸಿ ಅಶ್ವಥ್ ಇವ್ರಿಗೆ MP Shankar ಅವ್ರಿಗೆ ಫೋನ್ ಮಾಡಿದೆ ಆ ಕಾಲದಲ್ಲಿ, ಈಗ 15 ವರ್ಷದ ಹಿಂದೆ ಚಲುವರಾಯ ಸ್ವಾಮಿ ಅವರು ಎಲ್ಲರೂ ಕೂಡ ಬಂದಿದ್ರು ಆ ಕಾರ್ಯಕ್ರಮಕ್ಕೆ. ಕರೆದಾಗ, ಬಾಬು ನೀನೇನಾರು ನನಗೆ ಡಯಾಲಿಸಿಸ್ಗೆ ದುಡ್ಡು ಕೊಟ್ಟರೆ ನಾನು ಬರ್ತೀನಿ ಅಂತ ಹೇಳಿದ್ರು MP Shankar ಅವರು. ಅವತ್ತು ನಾನು ಸಿ ಅಶ್ವಥ್ ಅವರು ಎಲ್ಲರೂ ಕೂಡ ಅವ್ರಿಗೆ ನಾನೊಂದು 50,000, ಅವರೊಂದು ನಾನು ಕೊಟ್ಟಿದ್ರಲ್ಲಿ 20,000 ಹಿಂಗೆಲ್ಲ ಕೊಟ್ವಿ. ಅಂತ ಮಹಾ ಕಲಾವಿದರು. ಅವಾಗ ಮಕ್ಕಳದು ಪ್ರಾಣಿಗಳ ಪಿಕ್ಚರ್ ತೆಗಿತಾ ಇದ್ದಂತ MP Shankar ಅವ್ರಿಗೆ ಇಂಥ ಗತಿ ಬಂತು ಅಂದ್ರೆ, ಈಗ ಸಣ್ಣ ಪುಟ್ಟ ಕಲಾವಿದರಿಗೆ ಯಾವ ತರ ಶೋಚನೀಯ ಪರಿಸ್ಥಿತಿ ಇದೆ ಅನ್ನೋದು ಹೊರಗಡೆ ಗೊತ್ತಾಗ್ತಾ ಇಲ್ಲ ನಮ್ಗೆ. ಅವ್ರಿಗೆ ಬಣ್ಣ ಬಣ್ಣ
ಮಾನ್ಯ ಅಧ್ಯಕ್ಷರೇ, ತುಳು ನಾಟಕದವರನ್ನು
ದಯಮಾಡಿ ಬಿಲ್ಲು ಇದರಲ್ಲಿ ಎಲ್ಲದೂ ಕೂಡ ಒಳಗೊಂಡಂತೆ ಇರ್ಲಿ.
ನಮ್ಮ ಭಾಗದಲ್ಲಿ
ಎಲ್ಲ ಕಲಾವಿದರಿಗೆ ಅವರ ಅವರ ಆರ್ಥಿಕ ಪರಿಸ್ಥಿತಿ, ಅವರ ವಿದ್ಯಾಭ್ಯಾಸಕ್ಕೆ, ಅವರ ಜೀವನ ಮಟ್ಟ ಸುಧಾರಿಸಲಿಕ್ಕೆ ಎಲ್ಲ ಅನುಕೂಲ ಆಗೋ ರೀತಿಯಲ್ಲಿ ಬಿಲ್ ಬರ್ಲಿ ಅಂತ ನಾವೆಲ್ಲರೂ
ತುಳು ನಾಟಕದಲ್ಲಿ ಭಾಗವಹಿಸುವವರು ತುಳು ನಾಟಕ, ಕೊಂಕಣಿ ನಾಟಕದಲ್ಲಿ ಇನ್ನಿತರ ಅದಕ್ಕೆ ಸಪೋರ್ಟ್ ಮಾಡುವಂತ ಎಲ್ಲರೂ ಇದ್ದಾರೆ. ಯಕ್ಷಗಾನ ಮತ್ತು ದೈವಾರಾಧನೆ ವ್ಯವಸ್ಥೆಯಲ್ಲಿ ಅವರನ್ನ ಕೂಡ ಸೇರಿಸಿಕೊಳ್ಳೋದು ಒಳ್ಳೇದು. ಅದು ನನಗಿಂತ ನಿಮ್ಗೆ ಒಳ್ಳೇದು ಗೊತ್ತಿದೆ. ಹಾಗಾಗಿ ನಮ್ಮ ಭಾಗದಲ್ಲಿ ತುಳು ನಾಟಕ ಬಹಳಷ್ಟು ಫೇಮಸ್ ಇದೆ. ಅವರು ಕೂಡ ಕೊಂಕಣಿ ಭಾಷೆ ಈ ರೀತಿಯಲ್ಲಿ ಅದನ್ನು ಕೂಡ ಅವರನ್ನು ಕೂಡ ಸೇರಿಸ್ಕೊಳ್ಬೇಕು ಅಂತ ನಮ್ಮ ಬೇಡಿಕೆ.
ಉತ್ತರ ಕರ್ನಾಟಕದಲ್ಲಿ ನಾಟಕವಾಡುವಂತವ್ರು
ದೊಡ್ಡ ಕಲಾವಿದರು ನಾವು. ಇಲ್ಲಿ ಕುಂತಾಗ ಒಂಥರ ಇರ್ತೇವೆ, ಅಲ್ಲಿ ಕುಂತಾಗ ಒಂಥರ ಇರ್ತೇವೆ. ಇವರೆಲ್ಲದಕ್ಕಿಂತ ದೊಡ್ಡ ಕಲಾವಿದರು ನಾವು. ನೀವು ಅಲ್ಲಿ ಕುಂತಾಗ
ಅಧ್ಯಕ್ಷರೇ,
ನಮ್ ಕಡೆ ಬಯಲಾಟ ಆಡ್ತಾರೆ, ಅವರು ಕೂಡ
ಬಯಲಾಟ, ದೊಡ್ಡಾಟ,
ಸಭಾಧ್ಯಕ್ಷರೇ, ನಾಟಕವನ್ನು
ಕೂಡ ಸೀನಿಯರ್ ಅದರ ಚಿತ್ರಕಲಾ
ಇಲ್ಲಿ ಜನಪದ ಗೀತೆ ಆಡೋರ್ನು ಕೂಡ ಸೇರಿಸ್ಕೋಬೇಕು ಅಂತ ಹೇಳ್ತೀನಿ.
ಅಲ್ಲ, ಜಾನಪದ
ಅಲ್ಲ, ಅವರು ಕಲಾವಿದ್ರೆ. ಈ ಜನಪದ ಗೀತೆ ಆಡೋರ್ನು ಕೂಡ ಸೇರಿಸ್ಕೊಳ್ಳಿ.
ಸಂತೋಷ್ ಲಾಡ್ ಅವ್ರಿಗೆ ಜಯವಾಗ್ಲಿ ನಡ್ರಿ.
ಅಧ್ಯಕ್ಷರ, ಯಕ್ಷಗಾನ ಸಭಾಧ್ಯಕ್ಷರೇ, ಯಕ್ಷಗಾನದವರನ್ನು ಕೂಡ ಇದಕ್ಕೆ ಸೇರಿಸ್ಬೇಕು ಸಭಾಧ್ಯಕ್ಷರೇ.
ಬಯಲಾಟ ಕೂಡ ಸೇರಿಸ್ಕೊಳ್ಳಿ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಹೇಳಾಗಿದೆ.
ಆಯ್ತು, ಕೂತ್ಕೊಳ್ಳಿ, ಮಾತಾಡುವ.
ಯಕ್ಷಗಾನ
ಈಗ
ಒಂದ್ ನಿಮಿಷ ಮಾತಾಡಕ್ಕೆ ಬಿಡ್ರಿ, ನೀವೇ ಮಾತಾಡಿದ್ರಿ ನಾ ಕಡೆ.
ಎಲ್ಲಾರು ಸೇರಿಸ್ಬಿಡಿ.
ಅಲ್ಲ, ಎಲ್ಲರೂ ಸೇರ್ಸ್ಕೊಳ್ಳಿ, ಒಂದ್ ಎರಡು ನಿಮಿಷ.
ನಾವು ಕೋನ್ ರೆಡ್ಡಿ ಅವ್ರನ್ನ ಮಾತ್ರ ಬಿಡಬೇಡಿ ದಯವಿಟ್ಟು.
ಮಾನ್ಯ ಅಧ್ಯಕ್ಷರೇ, ಅತ್ಯಂತ ಐತಿಹಾಸಿಕವಾದ ಬಿಲ್ ಅನ್ನ ಇವತ್ತು ನಮ್ಮ ಸಚಿವರು ತಂದಿದ್ದಾರೆ. ನಾವು ಸ್ವಾಗತ ಮಾಡ್ತೀವಿ. ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ರಂಗಭೂಮಿ ಕಲಾವಿದರು ಮತ್ತು ಜಾನಪದ ಸಾಹಿತಿಗಳಿದ್ದಾರೆ, ರಂಗಭೂಮಿ ಕಲಾವಿದರಿದ್ದಾರೆ, ಗೀಗಿ ಪದ ಹಾಡ್ತಾರೆ, ಬಹಳಷ್ಟು ಕಲಾವಿದರು. ಆ ಕಲಾವಿದರಿಗೆ ಎಲ್ಲರಿಗೂ ಅನುಕೂಲ ಮಾಡಬೇಕು ಅಂತೇಳಿ ತಮ್ಮ ಮುಖಾಂತರ ನಾವು ವಿನಂತಿ ಮಾಡ್ತೀವಿ.
ಈಗ ಮಾನ್ಯ ಸಚಿವರೇ,
ಬಹಳ ಒಳ್ಳೆ ಬಿಲ್ಲನ್ನು ತಂದಿದ್ದಾರೆ, ಇದನ್ನು ನಾವು ಸ್ವಾಗತ ಮಾಡ್ತೇವೆ, ನಮ್ಮ ನಾಯಕರುಗಳು ಕೂಡ ಹೇಳಿದ್ದಾರೆ. ಆದ್ರೆ ಇದರೊಳಗಡೆ ಬ್ಯಾಕ್ ಸಿನಿಮಾದಲ್ಲಿ ಯಾರು ಕಾರ್ಮಿಕರಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಬಿಲ್ ಅಂತ ನಾನು ಭಾವಿಸಿದೆ. ಸರಿನಾ? ಎಲ್ಲರಿಗೂನಾ? ಹಾಗಾದ್ರೆ ನಮ್ದೊಂದು ನಾಟಕದ ಅದರದ್ದೇ ಆದಂಥ ರಂಗಭೂಮಿ ಇದೆ, ಅಲ್ಲಿ ಬ್ಯಾಕ್ ಸ್ಟೇಜ್ ವರ್ಕರ್ಸ್ ಇದಾರಲ್ಲ, ಅವ್ರ ಪಾಡು ಯಾರು ಕೇಳದೇ ಇರುವಂಥ ಸ್ಥಿತಿಲಿ ಇದೆ ಇವತ್ತು. ಒಂದು ನಾಟಕ ಇವತ್ತು ಪ್ರೊಡಕ್ಷನ್ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಅವರು ರಂಗಭೂಮಿ ಕಲಾವಿದರು, ಅವರು ಅವ್ರದೇ ಆದಂಥ ರೀತಿಯಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಕಲೆಗೆ ಹೆಚ್ಚು ಶಕ್ತಿಯನ್ನು ಕೊಡ್ತಾ ಇರುವಂಥವ್ರು. ಸೊ ಹಾಗಾಗಿ ಆ ಒಂದು ರಂಗಭೂಮಿನೂ ಕೂಡ ವಿಶೇಷವಾದಂಥ ರೀತಿಯಲ್ಲಿ ಪರಿಗಣನೆ ತಗೊಂಡು ಇದರೊಳಗಡೆ ಅಮೆಂಡ್ಮೆಂಟ್ ಮಾಡ್ಕೊಳ್ಳೋಂಥ ಅವಕಾಶ ಇದ್ರೆ ಮಾಡಿಕೊಂಡು ಆ ಕ್ಷೇತ್ರಕ್ಕೂ ಶಕ್ತಿ ಕೊಡುವಂತ ಕೆಲಸ ಮಾಡಿದ್ದೆ ಆದ್ರೆ ಈ ಬಿಲ್ ಇನ್ನೊಂದಷ್ಟು ಬಹಳ ವ್ಯವಸ್ಥಿತವಾಗಿ ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ. ಈ ದಯವಿಟ್ಟು ಇದನ್ನ ಮಾಡಬೇಕು ಅಂತ ವಿನಂತಿಯನ್ನು ನಾನು ಆಗ್ರಹವನ್ನು ಮಾಡ್ತೇನೆ.
ಅಧ್ಯಕ್ಷರೇ, ಈ ಬಿಲ್ ಜೊತೆಗೆ ಶ್ರೀಮತಿ ಸಚಿವರಾಗಿದ್ದಂತ ಉಮಾಶ್ರೀ ಅವ್ರನ್ನು ಕೂಡ ನೀವು ಒಳಗೊಂಡಂತೆ ಅವ್ರ ಹತ್ರ ಸಲಹೆ ತಗೊಂಡ್ರೆ ಸೂಕ್ತ ಅಂತ
ಮಾಡಿ ಸರ್, ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದೀರಿ.
ಅವರೆಲ್ಲ
ಸಪೋರ್ಟಿವ್ ಆಗಿ
ನಮಗೆ ಅವಶ್ಯಕತೆ ಇದೆ, ರಂಗಭೂಮಿ ಉಳಿಬೇಕು, ನಾಟಕ ಕ್ಷೇತ್ರ ಉಳಿಬೇಕು ಅಂತ.
ಅಲ್ಲ ಅಲ್ಲ ಅಲ್ಲ
ತಾರಾ ತಾರಾ
ನಿಮಿಷ ಸಭಾಧ್ಯಕ್ಷರೇ, ಅಲ್ಲ, ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಇವತ್ತು
ಸಚಿವರೇ,
ಈ ರಸಮಂಜರಿ ಕಾರ್ಯಕ್ರಮನ ಏನ್ ಏರ್ಪಡಿಸ್ತಾರೆ ಅವ್ರ ಬಾಳು ಕೂಡ ಈಗ ದುರ್ಭರ ಆಗಿದೆ. ದಯವಿಟ್ಟು ಅವರು ಕೂಡ ಅವಕಾಶ ಮಾಡಿಕೊಡ್ಬೇಕು. ರಸಮಂಜರಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ ಅವರು ಕೂಡ
ಸರ್ ಮಾತಾಡ್ತಾರೆ.
ಪಂಚಾಕ್ಷರಿ ಗವಾಯಿಗಳು ಅವರು ಬಹಳಷ್ಟು ಕಲಾವಿದರನ್ನ ಹುಟ್ಟು ಹಾಕಿದಂಥವ್ರು. ಯಾರು ನಿರ್ಗತಿಕರು ಇರ್ತಾರೆ, ಅಂಧರು ಇರ್ತಾರೆ, ಅವ್ರ ಮುಖಾಂತರ ನಾಟಕಗಳನ್ನು ಆಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದು ಬಹಳ ವರ್ಷದಿಂದ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಸಚಿವರಿಗೆ ಒತ್ತಾಯ ಮಾಡ್ತೀನಿ ಅಂತ ನಾಟಕ ರಂಗಭೂಮಿಯಲ್ಲಿ ಇರ್ತಕ್ಕಂಥ ಕಲಾವಿದರನ್ನು ಇದರಲ್ಲಿ ಸೇರಿಸ್ಬೇಕಂತೇಳಿ ನಾನು ಸಂಗೀತ ಕಲಾವಿದರು
ಯಕ್ಷಗಾನದವರನ್ನ ಕೂಡ ಸೇರಿಸಬೇಕು,
ಕೂಡ ಅದರಲ್ಲಿ ಅಳವಡಿಸ್ಬೇಕಂತೇಳಿ
ಸಚಿವರಿಗೆ
ದೈವರಾಧನೆಯವರನ್ನ ಕೂಡ ಸೇರಿಸಬೇಕು.
ಈ ರಸಮಂಜರಿ ಕಾರ್ಯಕ್ರಮ ನಡೆಸ್ತಾರಲ್ಲ
ಬಿಜೆಪಿ
ಸನ್ಮಾನ್ಯ ಸಭಾಧ್ಯಕ್ಷರೇ, ಏನು ಸಚಿವರು
ಕೂಡ ಇದ್ರ ವ್ಯಾಪ್ತಿಗೆ ತರಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿನ ಮಾಡ್ತಾ ಇದ್ದೀನಿ. ಯಾಕೆ ಅಲ್ಲೂ ಕೂಡ ತುಂಬಾ ಕಷ್ಟದಲ್ಲಿರ್ತಕ್ಕಂಥ ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ಅವ್ರನ್ನ ಕೇಳೋರೇ ಇಲ್ಲ. ಈ ನಿಟ್ಟಿನಲ್ಲಿ ಕಾರ್ಮಿಕ ಸಚಿವರ ಕಡೆ ಗಮನ ಹರಿಸಿ ಅವ್ರನ್ನು ಕೂಡ ಇದೇ ವ್ಯಾಪ್ತಿಗೆ ತರಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ.
ಒಂದು ಬಿಲ್ ಅನ್ನು ತಂದಿದ್ದಾರೆ, ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸನ್ಮಾನ್ಯ ಸಚಿವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ ತುಳು ಚಲನಚಿತ್ರ ಕಲಾವಿದರಿಗೆ, ಯಕ್ಷಗಾನ ಕಲಾವಿದರಿಗೆ, ತುಳು ನಾಟಕ ರಂಗದಲ್ಲಿ ಇರ್ತಕ್ಕಂಥವರಿಗೆ ಎಲ್ಲರನ್ನು ಸಹ ಇದರಲ್ಲಿ ಸೇರ್ಪಡೆಗೊಳಿಸಬೇಕನ್ನೋದು ವಿನಂತಿಯನ್ನು ಮಾಡ್ತೇನೆ.
ಎಲ್ಲ ಸೇರಿಸಿದ್ದಾರೆ. ಈಗ
ಸರ್, ಎಲ್ಲ ಹಳ್ಳಿ ಊರಾಗ ಆರ್ಕೆಸ್ಟ್ರಾ ಇರ್ತಾರೆ ಸರ್, ಪಾಪ ಅವ್ರು ಗರೀಬರು ಇರ್ತಾರೆ, ಅವರನ್ನು ಸೇರಿಸ್ಬೇಕು.
ಅಧ್ಯಕ್ಷರೇ, ಈಗ ಅಧ್ಯಕ್ಷ, ಡಿಮಾಂಡ್.
ಆದ್ರೆ ಕಾರ್ಮಿಕ ಸಚಿವರು ನಿಮ್ಮ ಒಂದು ಈ ಬಿಲ್ಲಿಗೆ ಎಷ್ಟು ಬೆಂಬಲ ವ್ಯಕ್ತ ಆಗ್ತಾ ಇದೆ ನೋಡಿ.
ಅಧ್ಯಕ್ಷ,
ಶೈಲೇಂದ್ರ ಬಿಲ್ ಓದಿ.
ಕೆಲಸ ತುಂಬಾ ಒಳ್ಳೇದಿದೆ.
ಅಧ್ಯಕ್ಷ,
ಕಾರ್ಮಿಕ ಸಚಿವರು ನೀವು ಮಾಡಿರ್ತಕ್ಕಂಥ ಕೆಲಸಕ್ಕೆ ತುಂಬಾ ಬೆಂಬಲ ಸಿಗ್ತಾ ಇದೆ.
ಅಧ್ಯಕ್ಷರೇ, ನಮ್ಮ ಹಳ್ಳಿ ಕಡೆ ಹಲಿಗೆ ಒಡೆಯರು ಅವ್ರನ್ನ ಸಹ ಸೇರಿಸಿ.
ಮಂತ್ರಿ ತಂದಿದ್ದಾರೆ. ಇಲ್ಲಿವರೆಗೂ ಯಾರು ಇದರ ಗುರುತಿಸುವಂತ ಅವಕಾಶ ತಗೊಂಡಿರ್ಲಿಲ್ಲ. ಆದ್ರೆ ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲಿ ನಾಟಕಗಳಾಡುವಂತ ಸುಮಾರು ಜನ ಇದ್ದಾರೆ. ಆಮೇಲೆ ನಮ್ಮ ಸ್ನೇಹಿತರು ಹೇಳಿದ್ರು ತಮಟೆ ಒಡೆಯರು, ಅದೊಂದು ವಿಶೇಷ. ಆಮೇಲೆ ಆರ್ಕೆಸ್ಟ್ರಾ ಆಡುವಂತವರು, ಅವ್ರ ವೃತ್ತಿಗಳದು, ಅವ್ರನ್ನು ಕೂಡ ಅದ್ರ ತಂದ್ರೆ ತುಂಬಾ ಚೆನ್ನಾಗಿರ್ತದೆ.
ಆಯ್ತು, ಮಾತಾಡಿ.
ತರ್ಬೇಕಾಗ್ತದೆ ಅಧ್ಯಕ್ಷ.
ನೆಕ್ಸ್ಟ್.
ಹರಿಕತೆ ದಾಸರು.
ಆಯ್ತು, ಸರಿ, ಹೇಳಿ ಹೇಳಿ, ಮುಗೀತಲ್ಲ.
ಹರಿಕತೆ ದಾಸರು ಭಜನೆ ಮಾಡುವವರು.
ಚೆನ್ನಾಗಿರ್ತದೆ.
ಆಯ್ತು, ಅವ್ರಿಗೆ ಮಾತಾಡ್ಲಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಕಾರ್ಮಿಕ ಸಚಿವರು ನಮ್ಮ ಭಾಗದವರು, ಬಳ್ಳಾರಿ ಸೀಮೆ.
ಇನ್ನೊಂದಿದೆ ಈಗ.
ಅವ್ರನ್ನ ಕೂಡ ಸೇರ್ಸ್ಕೋಬೇಕಂತೇಳಿ ನಮ್ಮ ಸಚಿವರು.
ನಮ್ಮ ಸಮುದಾಯದವರು ಈ ವಾದ್ಯನ ಬಡಿತಾರೆ.
ಸನ್ಮಾನ್ಯ
ಅಲ್ಲ, ಈ ವಾದ್ಯ ಬಡಿತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಬಿಲ್ ಬಗ್ಗೆ
ಶಿವಲಿಂಗ ಮಾತಾಡಬೇಡಿ.
ಈ ಬಿಲ್ ಬಗ್ಗೆ ನಮ್ಮ ಎಲ್ಲ ಕೂಡ ಯಾವ್ದಾವ್ದನ್ನ ಸೇರಿಸಬೇಕು ಅಂತ ಹೇಳಿದ್ದಾರೆ. ಅದರಲ್ಲಿ ಸಾಂಸ್ಕೃತಿಕ ಅನ್ನೋದು ಇರೋದ್ರಿಂದ ಎಲ್ಲ ಅದಕ್ಕೆ ಸೇರ್ಪಡೆ ಆಗುತ್ತೆ ಅಂತ ನಂದು. ಆದರೆ ಒಂದು ಪ್ರಶ್ನೆ, ಮೇಯ್ನ್ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನೀವು ಯಾರು ಸಿನಿಮಾ ನೋಡ್ತಾರೆ ಅವ್ರ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ 1%, 2% ಸಿನಿಮಾ ನೋಡೋರ್ ಮೇಲೆ ಅವರು ಟ್ಯಾಕ್ಸ್ ಕಟ್ಟಬೇಕೀಗ. ಆ ಟ್ಯಾಕ್ಸ್ನ ಇವರ ಅಭಿವೃದ್ಧಿಗೆ ಯೂಸ್ ಮಾಡ್ತಾ ಇದ್ದೀರಾ. ಸರ್ಕಾರದ ಪಾತ್ರ ಏನು? ಸರ್ಕಾರ ಪಾತ್ರ ಬೇಕಲ್ಲ ಇದರಲ್ಲಿ, ಸರ್ಕಾರದ ಕಾಂಟ್ರಿಬ್ಯೂಷನ್ ಬೇಕಲ್ಲ. ನಾವು 50% ಕೊಡ್ತೀರಿ, ನಾವು ಇಲ್ಲ 75% ಕೊಡ್ತೀರಿ, ಈ ಥರದ್ದಿದ್ದಾಗ ಈ ಸರ್ಕಾರ ಆಗ್ತೈತೆ. ಅಲ್ಲೇ ಕಿತ್ತು ಅವ್ರಿಗೆ ಕೊಡೋಕೆ ಇದೇನು ಉಪಯೋಗ ಆಗಲ್ಲ. ಅದನ್ನ ಇಲ್ಲಿ ಬಿಲ್ ಯಾಕೆ ಹಾಕ್ಬೇಕು ಅದಕ್ಕೆ?
ಸಂತೋಷ್
ಅವ್ರ ದುಡ್ಡು ಕಿತ್ತು ಅವ್ರಿಗೆ ಕೊಡೋಕೆ ಬಿಲ್ ಹಾಕ್ಬೇಕು. ಅದರಿಂದ ಪವರ್ಫುಲ್ ಮಿನಿಸ್ಟ್ರು ಅಂತ ನಾನು ತಿಳ್ಕೊಂಡಿದ್ದೀನಿ.
ಈಗ ಲೇಬರ್ ಬಿಲ್ ಹಾಕಿ ತಾನೇ ಇರೋದು.
ಇಲ್ಲಿ ಇರೋಂಥ ಕೆಲವು ಪವರ್, ನೀವು ಪವರ್ಫುಲ್. ಅದರಿಂದ ಸರ್ಕಾರದ ಗ್ರ್ಯಾಂಟ್ ಕೊಟ್ರೆ ಇದಕ್ಕೊಂದು ಸ್ಯಾಂಟಿಟಿ ಬರುತ್ತೆ, ಅಧಿಕಾರ ಬರುತ್ತೆ. ಇಲ್ಲ ಅಂದ್ರೆ ಅದಕ್ಕೇನು ಬೆಲೆ ಇಲ್ಲ ಅಂತ ನನಗನ್ಸ್ತೈತೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಸರ್ಕಾರದ ಗ್ರ್ಯಾಂಟ್ ಅನ್ನ ಅದಕ್ಕೆ ಮಿಕ್ಸ್ ಮಾಡಿ ಮಾಡಿದಾಗ ಇನ್ನಷ್ಟು ಜನಗಳಿಗೆ ಸೌಕರ್ಯ ಸಿಗಕ್ಕೆ ಸಾಧ್ಯ ಆಗ್ತದೆ.
ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಒಂದು ಈ ಬಿಲ್ಲನ್ನ ಸ್ವಾಗತ ಮಾಡ್ತಾ ನಮ್ಮೆಲ್ಲ ಪ್ರಮುಖರು ಹೇಳಿದ ವಿಚಾರಗಳ ಜೊತೆನಲ್ಲಿ ಈಗ ತುಂಬಾ ಜನ ಕಲಾವಿದರನ್ನ ಇದರ ಜೊತೆ ಸೇರಿಸಬೇಕು ಅಂತ ಹೇಳಿದ್ದಾರೆ. ಈ ಪಟ್ಟಿಯನ್ನ ಯಾರು ಮಾಡ್ತಾರೆ? ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವನಿದ್ದಾಗ ಈ ಪ್ರಾಬ್ಲಮ್ ನಮಗೆ ಎದುರಾಗಿತ್ತು. ಕಲಾವಿದರಿಗೆ ಮಾಸಾಶನ ಕೊಡಬೇಕು ಅಂತೇಳಿ ಚರ್ಚೆ ಬಂದಾಗ ಕಲಾವಿದರ ಪಟ್ಟಿ ಬೆಳಿತಾನೇ ಹೋಗುತ್ತೆ. ಇದಕ್ಕೆಲ್ಲರೂ ಒಂದ್ ಕಡೆ ಪಟ್ಟಿ ಯಾವ ರೀತಿ ಮಾಡ್ತಾರೆ, ಯಾರು ಮಾಡ್ತಾರೆ ಅಂತ ಒಂದು ಏನಾದ್ರು ಐಡೆಂಟಿಫೈ ಮಾಡಬೇಕು.
ಇದು ಕೊನೆನೇ ಇಲ್ಲಂಗೆ ಆಗ್ತದೆ. ನಾವು ಅದಕ್ಕೆ ಕಾರ್ಡ್ ಕೊಡಬೇಕು ಅಂತಂದಾಗ ಸಾವಿರಾರು ಅರ್ಜಿಗಳು ಬಂದ್ಬಿಡ್ತು ಕಾರ್ಡ್ಗೆ. ಅದನ್ನ ಯಾರು ಐಡೆಂಟಿಫೈ ಮಾಡೋದು, ಅವ್ನು ಯಾವ ಕಲಾವಿದ ಅಂತ ಹೇಳಿದ್ ಹಿಂಗೆಲ್ಲ ಒಂದು ಪ್ರಾಬ್ಲಮ್ ನಮ್ಮ ಕನ್ನಡ ಕಲ್ಚರ್ ಇತ್ತು.
ರೂಲ್ಸ್ ಅಲ್ಲಿ ಮಾಡ್ತಾರೆ.
ನೀವು ಈ ರೀತಿ ಮಾಡಿದಾಗ ಅದಕ್ಕೆ ಯಾರು ಆ ಪಟ್ಟಿಯನ್ನು ಯಾರು ಮಾಡ್ತಾರೆ, ಅದು ಎಷ್ಟು ಸಂಖ್ಯೆ ಬೆಳೆಯುತ್ತೆ, ಇದಕ್ಕೇನಾರು ಒಂದು ಯೋಚನೆ ಮಾಡೋದು ಒಳ್ಳೇದು ಅಂತ ಅನ್ಸುತ್ತೆ.
ನಿಮ್ಮ ಸಲಹೆ ಏನಾದ್ರೆ ಕೊಡಿ.
ಇನ್ನೊಂದು ಸಲಹೆ, ಕೇವಲ ಫಿಲ್ಮ್ ಟಿಕೆಟ್ ಮಾತ್ರ ಅಲ್ಲ, ಈಗ OTT ಇದೆ ಎಲ್ಲಾರು, ಅದು ಕೂಡ ಇದರಲ್ಲಿ ಸೇರಿಸಿದೆ ಇಲ್ಲ. ಆಮೇಲೆ ಈಗೇನ್ ಕೇಬಲ್ ಇದೆ ಅಲ್ಲ, ಅದು ಕೂಡ ಇದರಲ್ಲಿ ಸೇರಿಸಿದೆ ಇಲ್ಲ, ಅದನ್ನು ನೋಡಿ.
ಈಗ ನಾನು ಎಲ್ಲರ ಪರವಾಗಿ ಮಾನ್ಯ ಮಂತ್ರಿಗಳನ್ನು ಸರ್ಕಾರ ಅಭಿನಂದಿಸ್ತೇನೆ. ಒಂದು ವರ್ಗದ ಜನ ಯಾರು ಕೆಲಸ ನಿರ್ವಹಿಸ್ತಿದ್ದಾರೆ, ಒಂದು ಕಾಣದ ಕೈಗಳಾಗಿ ನಮ್ಮ ರಾಜ್ಯದ ಅಭಿವೃದ್ಧಿ ಕೊಡುಗೆ ಕೊಡ್ತಿದ್ದಾರೆ, ಅವ್ರು ಗಮನ ಇಟ್ಟುಕೊಂಡು ಈ ಬಿಲ್ ಅಂತ ಅವತ್ತು ತಂದಿದ್ದೀರಿ.
ಮುಖ್ಯಮಂತ್ರಿಗಳು
ಅದಕ್ಕೆ ಅದರ ಜೊತೆ ಯಾಕೆಂದ್ರೆ ಇಲ್ಲ ಬಹಳ ಸ್ಪಷ್ಟವಾಗಿ ಬಂದು E M ಮತ್ತು F ನಲ್ಲಿ ಎಲ್ಲ ಕೂಡ ಇದೆ. ಎಲ್ಲ ಚಟುವಟಿಕೆ ಅಂದ್ರೆ ಏನು, ಸಿನಿ ಕಾರ್ಯಕರ್ತರಲ್ಲಿ ಬಹಳ ಸ್ಪಷ್ಟವಾಗಿ ಎಲ್ಲವನ್ನು ನಿಭಾಯಿಸಿ ಎಲ್ಲರಿಗೂ ಇದ್ದಾರೆ. ಅದರಲ್ಲಿ ತುಳು, ಬ್ಯಾರಿ, ಕೊಂಕಣಿ ಅಕಾಡೆಮಿ, ಕನ್ನಡ ಎಲ್ಲವೂ ಕೂಡ ಅದರಲ್ಲಿ ಸೇರಿದೆ. ಈಗ ನಮ್ಮ ವಿಧಾನಸಭೆ ಕೂಡ ಒಂದು ಸಿನಿಮಾ ಇದ್ದ ಹಾಗೆ. ಮತ್ತೆ ನಿಲ್ಲೆ ನಿಲ್ಲೆ ನಿಲ್ಲೆ, ಒಂದು ನಿಮಿಷ ಒಂದು ನಿಮಿಷ, ನಾನು ಮಾತಾಡ್ತೇನೆ. ಆಯ್ತು, ಒಂದು ಸೆಕೆಂಡ್ ಆಯ್ತು, ಕೂತ್ಕೊಳ್ಳಿ ಒಂದು ಸೆಕೆಂಡ್. ಅದಕ್ಕೆ ನಾನು ಹೇಳಿದ್ದು. ಆದರೆ ನಮ್ಮಲ್ಲಿ ಹೊರಗೆ ಥಿಯೇಟರ್ ಸಿನಿಮಾದಲ್ಲಿ ಹೀರೋ ಯಾರು, ವಿಲನ್ ಯಾರು, ಕಾಮಿಡಿ ಅಂತ ಗೊತ್ತಾಗ್ತದೆ. ಇಲ್ಲಿ ಯಾರು ಹೀರೋ, ಯಾರು ವಿಲನ್, ಯಾರು ಕಾಮಿಡಿ, ಯಾರು ಕೂಡ ಗೊತ್ತಾಗದ ಪರಿಸ್ಥಿತಿ ಇದು ನಮಗೆ ಒಂದು ವ್ಯತ್ಯಾಸ. ಅದಕ್ಕೆ ಬಹುಶಃ ಅಭಿನಂದಿಸಿಕೊಂಡು ಬಹುಶಃ ನಾನು ಎಲ್ಲವೂ ಕೂಡ ತಾವು ಸೇರಿಸಿದ್ದೀರಿ.
ಅಲ್ಲ, ಇಲ್ಲಿ ಬಿಲ್ ತಂದಿದ್ದು ಕಲಾವಿದರಿಗಲ್ಲ, ಅದರ ಹಿಂದಕ್ಕಿರುವ ಕಾರ್ಮಿಕರಿಗೆ.
ಎಲ್ಲ ತಮ್ಮ ಕಾರ್ಮಿಕರಿಗೆ
ಕಲಾವಿದರಾದ್ರೆ ನಮ್ಮಿಂದನೇ ಸೇರ್ಕೊಂಡೆ ಶುರು ಮಾಡಬೇಕು.
ನಾವು ಹಿಂದೆ ಕೂತಿರೋರು ಆ ತರ ಕಾರ್ಮಿಕರು ಅಧ್ಯಕ್ಷರೇ.
ಆಯ್ತು.
ನಮಗೆ ಅವಕಾಶಗಳು ಕಡಿಮೆ, ಮಾನ್ಯತೆನೂ ಕಡಿಮೆ.
ಈಗ ನಾನು ಬಹುಶಃ ನಿಮ್ಮನ್ನು ಅಭಿನಂದಿಸಿ ಬಹುಶಃ ಇವತ್ತು ಇದನ್ನು ಮತ್ತೀಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಹೌದಾ ಹೌದಾ ಹೌದಾ.
ಮುಖ್ಯಮಂತ್ರಿಗಳಿಗೆ, ಲಾಡ್ ಅವರಿಗೆ ಅಭಿನಂದನೆಗಳು.
ಎಲ್ಲ ಸದಸ್ಯರುಗಳೇ ಧನ್ಯವಾದಗಳು. ಸುರೇಶ್ ಕುಮಾರ್ ಸಾಹೇಬರು ಎರಡು ಮೂರು ವಿಚಾರವನ್ನು ಕೇಳಿದ್ದೀರಿ. ಅಶೋಕ್ ಸಾಹೇಬರು ಕೂಡ ಇದನ್ನು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ವಿಶೇಷವಾಗಿ ಡೆಫಿನೆಟ್ಲಿ ಸಹಭಾಗಿತ್ವವಾಗಿ ಕಾಂಟ್ರಿಬ್ಯೂಷನ್ ಗೌರ್ಮೆಂಟ್ ಕೂಡ ಬರ್ತದೆ ಅಶೋಕ್ ಅವರೇ. ನಾವಿದು ಮೊದಲನೇ ಬಾರಿಗೆ ಈ ಬಿಲ್ಲನ್ನು ಇಂಟ್ರಡ್ಯೂಸ್ ಮಾಡಿದ್ದೀವಿ. ಡೆಫಿನೆಟ್ಲಿ ನಮ್ಮ ಪ್ರಕಾರ ಸುಮಾರು 4 ಕೋಟಿಯಷ್ಟು ಬಿಲ್ಗಳು ಇಲ್ಲಿ ಖರ್ಚಾಗ್ತಾ ಇದೆ. ಅಂದ್ರೆ ಪೀಪಲ್ are buying 4 ಕ್ರೋರ್ಸ್ಗಿಂತ ಹೆಚ್ಚು ಬಿಲ್ ಅಂತ ನಾನು ಅಂದಾಜಿದೆ. This first time, it's in year sir, per annum I'm talking about. So obviously ಇದು ಮೊದಲನೇ ಹಂತದಲ್ಲಿ ನೀವು ಹೇಳಿರ್ತೀವಿ, ಮೋಸ್ಟ್ ಆಫ್ the ನೀವು ಹೇಳಿರ್ತಕ್ಕಂಥದ್ದು ಸದಸ್ಯರುಗಳು ಏನು ಕೇಳಿದ್ದಾರೆ, ಯಾರ್ಯಾರು ಅದರಲ್ಲಿ ಬರ್ತಾರೆ ಅಂತ ಹೇಳಿದಾಗ ಸಂಪೂರ್ಣ ಮಾಹಿತಿ ಇದೆ. ಅಕಾಡೆಮಿ ಮೀನ್ಸ್ ಅಂದ್ರೆ ದ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಬರುತ್ತೆ, ಕರ್ನಾಟಕ ಜಾನಪದ ಅಕಾಡೆಮಿ ಇದೆ, ಕರ್ನಾಟಕ ಲಲಿತಾ ಅಕಾಡೆಮಿನೂ ಇದೆ ಇದರಲ್ಲಿ, ಕರ್ನಾಟಕ ಯಕ್ಷಗಾನ ಅಕಾಡೆಮಿನೂ ಇದೆ, ಕರ್ನಾಟಕ ಬಯಲಾಟ ಅಕಾಡೆಮಿನೂ ಇದೆ. ಎಸ್ಟಾಬ್ಲಿಷ್ ಬೈ ಅದರ್ ಗೌರ್ಮೆಂಟ್ಸ್ ಇನ್ ಯಾವ ಬಿಟ್ಟಿದ್ರು ಕೂಡ ಅವನ್ನ ಆಡ್ ಕೂಡ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀನಿ. ಇದೆ ಅಲ್ಲ, will add definitely we can add also, that's not an issue.
ಇದೆ ಎಲ್ಲ ಇದೆ ಅಂತ ಹೇಳ್ತಾರಲ್ಲ, bill ಓದಿ.
ಆಮೇಲೆ
ತಗೊಳ್ಳಿ.
ಇರ್ಲಿ ಇರ್ಲಿ, that's okay.
ಎಜೆಂಡಾದಲ್ಲಿ ಕೊಟ್ಟು ಕಳಿಸಿದ್ದಾರೆ.
ಇಲ್ಲಿ ಸರ್ ಗಿಗ್ ವರ್ಕರ್ಸ್ ಬಗ್ಗೆ ತಾವು ಮಾತನಾಡಿದಿರಿ.
ಇಲ್ಲ, ಬಂದಿಲ್ರಿ.
ಅಣ್ಣ, ಒಂದ್ ನಿಮಿಷ.
ತುಳು ಚಿತ್ರರಂಗ
ಉಂಡಪ್ಪ.
ಎನಿ
ತುಳು ಚಿತ್ರ ಉಂಟಾ?
ಉಂಡು.
ಚಿತ್ರರಂಗ ಬರುತ್ತೆ ಸರ್, ಅದ್ರ ಯಾವ ಲ್ಯಾಂಗ್ವೇಜ್ ಇದ್ರಿ. ಗಿಗ್ ವರ್ಕರ್ಸ್ ಬಗ್ಗೆ ತಾವು ಪ್ರಸ್ತಾವನೆ ಸಲ್ಲಿಸಿದಿರಿ. ಕಳೆದ ಒಂದು ವರ್ಷಗಳಿಂದ ಯಾರು ಈ ಗಿಗ್ ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಪ್ಲಸ್ NGOs ಜೊತೆ ಕಳೆದ ಒಂದು ವರ್ಷದಲ್ಲಿ 20 ಬಾರಿ ಮೀಟಿಂಗ್ ಅನ್ನು ಮಾಡಿದ್ದೀವಿ. ಒಂದು ಪ್ರಿಲಿಮಿನರಿ ಡ್ರಾಫ್ಟ್ ಕೂಡ ರೆಡಿ ಆಗಿದೆ. ಇನ್ನು ಕೆಲವು ದಿನಗಳಲ್ಲಿ ಸರ್ಕಾರದ ಕ್ಯಾಬಿನೆಟ್ ಕೂಡ ಬರುತ್ತೆ. ಅದ ನಂತರ ಡೆಫಿನೆಟ್ಲಿ ಅದು ತಮ್ಮೆಲ್ಲರ ಸಲಹೆ ಕೂಡ ಬರುತ್ತೆ. We require lot of advice, but in ಬಹಳ ಶೀಘ್ರದಲ್ಲಿ ಅದೊಂದು ಬಿಲ್ ಆಗಿ ಬರುತ್ತೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬರ್ತೇನೆ, as well as the gig is concerned. So ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟ್ ವರ್ಕರ್ಸ್ ಕೂಡ ಮಾಡಿದೀವಿ. I should really congratulate Ramalinga Reddy ಸಾಹೇಬರು, ಸನ್ಮಾನ್ಯ ಮುಖ್ಯಮಂತ್ರಿಯವರು. ನಾವೇನು ಟ್ರಾನ್ಸ್ಪೋರ್ಟ್ ಸೆಸ್ ಕಲೆಕ್ಟ್ ಮಾಡ್ತಾ ಇದೀವಿ, ಅದರಲ್ಲೇ ದುಡ್ಡನ್ನ ರೀಕೂಪ್ ಮಾಡಿ, we are not going to collect extra cess from them. ಇರ್ತಕ್ಕಂಥ 27% ನಮಗೇನು ವೆಲ್ಫೇರ್ ಇತ್ತು, ಅದರಲ್ಲಿ ಸೆಸ್ನ ರೀಕೂಪ್ ಮಾಡಿ ಕಲೆಕ್ಟ್ ಮಾಡಿ ಸುಮಾರು 150 ಕೋಟಿಯಷ್ಟು ನಮಗೆ ಟ್ರಾನ್ಸ್ಪೋರ್ಟ್ ವರ್ಕರ್ಸ್ಗಾಗಿ ನಾವೀಗ ಬೋರ್ಡ್ ಅನ್ನು ಮಾಡಿ, ರಿಲೇಟೆಡ್ ಟು ಟ್ರಾನ್ಸ್ಪೋರ್ಟ್ ವರ್ಕರ್ಸ್ ಯಾರಿದ್ದಾರೆ, ಡ್ರೈವರ್ಗಳು ಇರ್ಬೋದು, ಕ್ಲೀನರ್ಸ್ಗಳು ಇರ್ಬೋದು, ಮೆಕ್ಯಾನಿಕ್ಸ್ ಇರ್ಬೋದು, ಗ್ಯಾರೇಜ್ನ ವರ್ಕ್ ಮಾಡ್ತಕ್ಕಂಥ ಓನರ್ಸ್ ಮೆಕ್ಯಾನಿಕ್ಸ್ ಇರ್ಬೋದು, ಇವರೆಲ್ಲರೂ ಟ್ರಾನ್ಸ್ಪೋರ್ಟ್ ಅಲೈಡ್ ವರ್ಕರ್ಸ್ ಏನಿದ್ದಾರೆ ಅವರೆಲ್ಲರಿಗೂ ಒಂದು ವೆಲ್ಫೇರ್ ಬೋರ್ಡ್ ಮಾಡ್ತಾ ಇದೀವಿ. Coming back to where I started, because you asked me, I told you sir. ಇಲ್ಲಿ ಈ ಬಿಲ್ಲಲ್ಲಿ ಅಶೋಕ್ ಸಾಹೇಬ್ರು ಕೇಳಿರ್ತಕ್ಕಂಥ, ಒಂದ್ ನಿಮಿಷ, ಅಶೋಕ್ ಸಾಹೇಬ್ರು ಕೇಳಿರ್ತಕ್ಕಂಥದ್ದು ಇದು ಸರ್ಕಾರ ಕೂಡ ಇದರಲ್ಲಿ ಸಹಭಾಗಿತ್ವವಾಗಿ ಡೆಫಿನೆಟ್ಲಿ ಕಾಂಟ್ರಿಬ್ಯೂಷನ್ ಮಾಡ್ತತೆ. ಆಮೇಲೆ ಬೇರೆ ಸದಸ್ಯರುಗಳು ತಾವೆಲ್ಲ ಏನ್ ಪ್ರಶ್ನೆ ಹೇಳಿದ್ರಿ, most of the things are covered. ಇನ್ನು ಮುಂದೆ ರೂಲ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇನ್ನ ನಿಮ್ಮ ಎಕ್ಸ್ಪರ್ಟೀಸ್ ಯಾರಿದೆ ಅವ್ರ ಸಲಹೆಗಳನ್ನ ಪಡೆದು ಈ ರೂಲ್ನ ಮಾಡ್ತೀವಿ. ಆಮೇಲೆ ಅಶ್ವಥ್ ನಾರಾಯಣ ಅವರು ಕೇಳಿದ್ರು, ಆಬ್ವಿಯಸ್ಲಿ ಇದು ಎಕ್ಸ್ಟೆನ್ಷನ್ ಬಹಳ ದೊಡ್ಡದಾಗುತ್ತೆ, ಜಾಸ್ತಿ ಜನ ಮಾಡ್ತಾರೆ, ಸುನೀಲ್ ಅವರು ಕೂಡ ಹೇಳ್ತಿದ್ರು. ಇದು ನನ್ನ ಅಂದಾಜು ಪ್ರಕಾರ ಸುಮಾರು ಒಂದು 50,000 ಸಂಖ್ಯೆಯಷ್ಟು ಜನರು ಇದ್ದಾರೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ cine industry and related industry ಎಲ್ಲರ ಸೇರಿ ಬಹುತೇಕ 60,000 to 70,000 people ಇರ್ಬೋದು. ಈ ರೆವೆನ್ಯೂ ಪ್ಲಸ್ ಸರ್ಕಾರದ ರೆವೆನ್ಯೂ ಸೇರಿದ್ರೆ ಹಂತ ಹಂತವಾಗಿ this revenue will definitely take care of. ಏನು ಕೆಲವರು ಕೇಳಿದ್ರು ಇದು ಯಾವ ರೀತಿಯಾಗಿ ಬೋರ್ಡ್ ನಡೀತೈತೆ, ಬೇರೆ ಯಾವುದು ವೆಲ್ಫೇರ್ ಬೋರ್ಡ್ ನಡೀತೈತೆ ಅದೇ ರೀತಿಯಾದಂಥ ವೆಲ್ಫೇರ್ ಬೋರ್ಡ್ ನಡೀತೈತೆ. ಅವರು ಕೂಡ ಸಹಭಾಗಿತ್ವವಾಗಿ ಫಿಲಿಂ ಚೇಂಬರ್ಸ್ನವರು ಕೂಡ ನಾವು ಮೆಂಬರ್ಸ್ ಮಾಡ್ಕೊಂಡಿರ್ತೀವಿ ಅಂಡ್ ಆಬ್ವಿಯಸ್ಲಿ ಸರ್ಕಾರ ವತಿಯಿಂದ ಕೂಡ ಮೆಂಬರ್ಸ್ ಆಗಿರ್ತಾರೆ. The regular board ಯಾವ ರೀತಿ ನಾವು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ ಮಾಡ್ತೀವಿ ಆ ರೀತಿ ಸ್ಕೀಮ್ಸ್ ನಾವು ಮಾಡ್ತೀವಿ. ವಿಶೇಷವಾಗಿ ಎಲ್ಲರೂ ಸಹಮತದಿಂದ ಈ ಬಿಲ್ಗೆ ಒಪ್ಪಿಗೆ ಕೊಟ್ಟಿದ್ದಕ್ಕೆ ನನ್ನ ವೈಯಕ್ತಿಕ ಪರವಾಗಿ ಸರ್ಕಾರ ಪರವಾಗಿ ಧನ್ಯಗಳನ್ನ ಹೇಳಿಸಿ.
ಈಗ ಪರ್ಯಾಲೋಚನಾ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ. 2024ನೇ ಸಾಲಿನ ಕರ್ನಾಟಕ ಸಿನಿ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕ್ಷೇಮ ಅಭಿವೃದ್ಧಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯವು ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಹೌದು, ಹೌದು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. 2ರಿಂದ 23ರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕು ಎನ್ನುವುದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಹೌದು, ಹೌದು.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. 2ರಿಂದ 23 ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಹೌದು, ಹೌದು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು.
ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.